ಹಲವು ಸಮಸ್ಯೆಗಳ ಪರಿಹಾರಕ್ಕೆ ಒತ್ತಾಯಿಸಿ ರೈತರ ಪ್ರತಿಭಟನೆ 842ನೇ ದಿನಕ್ಕೆ. ಕೆಐಡಿಬಿ ಭೂ ಸ್ವಾಧೀನ ವಿರೋಧಿಸಿ ನಿರಂತರ ಹೋರಾಟ. devanahalli ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ರೈತರ ಹೋರಾಟ. 13 ಹಳ್ಳಿಗಳ ನಿರಂತರ ಹೋರಾಟಕ್ಕೆ ಇಂದಿಗೂ ಮಣಿಯದ ರಾಜ್ಯ ಸರ್ಕಾರ. ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ ರೈತರು ಬೇಸತ್ತು cm ನಿವಾಸಕ್ಕೆ ಮುತ್ತಿಗೆ ಹಾಕಲು ನಿರ್ಧಾರ. ಪ್ರತಿಭಟನಾ ರೈತರು ಮತ್ತು ಪೊಲೀಸರ ನಡುವೆ devanahalliಯಲ್ಲಿ ಮಾತಿನ ಚಕಮಕಿ. ಭೂಸ್ವಾಧೀನ ಪ್ರಕ್ರಿಯೆ ವಿರೋಧಿಸಿ ರೊಚ್ಚಿಗೆದ್ದ ರೈತರಿಂದ ಬೃಹತ್ ಪ್ರತಿಭಟನೆ ಮುಂದುವರಿದಿದೆ. ಇಂದಿಗೂ ರಾಜ್ಯ ಸರ್ಕಾರ ಮಣಿಯದ ಹಿನ್ನೆಲೆ ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ cm ನಿವಾಸಕ್ಕೆ ಮುತ್ತಿಗೆ ಹಾಕಲು ಹೋರಾಟಗಾರರು ನಿರ್ಧಾರ ಮಾಡಿದ್ರು. devanahalli ತಾಲೂಕು ಚನ್ನರಾಯಪಟ್ಟಣದಿಂದ ಟ್ರ್ಯಾಕ್ಟರ್ ಮೂಲಕ ಹೊರಟಿದ್ದ ಕೆಲ ರೈತರನ್ನ ಪೊಲೀಸರು ತಡೆದ ಕಾರಣ ರೈತರು ಕಾಲ್ನಡಿಗೆಯಲ್ಲಿ devanahalli ಕಡೆ ಹೊರಟ ಘಟನೆ ನಡೆದಿದೆ. ಕಳೆದ 842 ದಿನಗಳಿಂದ ಭೂಸ್ವಾಧೀನ ಪ್ರಕ್ರಿಯೆ ವಿರೋಧಿಸಿ ಧರಣಿ ನಡೆಯುತ್ತಿದೆ. 13 ಹಳ್ಳಿಗಳ 1772 ಎಕರೆ ಭೂಸ್ವಾಧೀನಕ್ಕೆ ಮುಂದಾದ ರಾಜ್ಯ ಸರ್ಕಾರ ಕೊಟ್ಟ ಮಾತನ್ನ ಈಡೇರಿಸಿಲ್ಲ. ಹಲವು ಸಭೆಗಳು ಮಾತುಕತೆ ಮಾಡಿದ್ರೂ ಭೂಸ್ವಾಧೀನ ಕೈಬಿಡಲು ಸರ್ಕಾರ ಹಿಂದೇಟು ಹಾಕುತ್ತಲೇ ಇದೆ. ಸರ್ಕಾರದ ನಿರ್ಲಕ್ಷ್ಯ ಖಂಡಿಸಿ devanahalliಯಿಂದ ಹೊರಟ ರೈತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. cm ಮನೆಗೆ ಮುತ್ತಿಗೆ ಹಾಕಲು ಚನ್ನರಾಯಪಟ್ಟಣದಿಂದ ಜಾಥಾ ನಡೆಸಿದರು. ಕೆಐಡಿಬಿ ಭೂಸ್ವಾಧೀನ ವಿರೋಧಿಸಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದು, devanahalli ಹಳೆ ಬಸ್ ನಿಲ್ದಾಣದ ಬಳಿ ನೂರಾರು ರೈತರು ಜಮಾಯಿಸಿದ್ದರು. ನಂತರ cm ಮನೆಗೆ ಟ್ರ್ಯಾಕ್ಟರ್ ಮೂಲಕ ಜಾಥಾ ಹೊರಟರು. ಪ್ರತಿಭಟನಾ ಸಭೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಬೆಂಗಳೂರು ಈಶಾನ್ಯ ವಿಭಾಗದ ಎಲ್ಲ ಠಾಣೆಗಳಿಂದ ಸುಮಾರು 300ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಲಾಗಿತ್ತು. ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾಕಾರರು ಮುಂದೆ ಹೋಗದಂತೆ ಪೊಲೀಸರು ತಡೆಯುವ ಪ್ರಯತ್ನ ಮಾಡಿದ್ರು. ಈ ಸಮಯದಲ್ಲಿ ರೈತರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದು ಬ್ಯಾರಿಕೇಡ್ ತಳ್ಳಿಕೊಂಡು ಮುನ್ನುಗ್ಗಲು ರೈತರು ಯತ್ನಿಸಿದರು. ಪೊಲೀಸರು ಮತ್ತು ರೈತರ ತಳ್ಳಾಟ ನೂಕಾಟ ನಡೆಯಿತು. ಕೊನೆಗೆ ರಸ್ತೆಯಲ್ಲಿ ಧರಣಿ ಕುಳಿತ ಪ್ರತಿಭಟನಾಕಾರರನ್ನ ಪೊಲೀಸರು ರೈತರನ್ನ ವಶಕ್ಕೆ ಪಡೆದರು.
42 ದಿನಗಳಿಂದ ಹೋರಾಟ ಅಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ನಡೀತಾ ಇತ್ತು. ಚನ್ನರಾಯಪಟ್ಟಣ ಹೋಬಳಿಯಿಂದ ನಾವು ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಒಕ್ಕರಣದಿಂದ ನಾವು ಈ ಆಗ್ತಿರುವಂತ ಭೂ ಸ್ವಾಧೀನದ ವಿರುದ್ಧ ನಾವು ಬೇಡ ಅಂತ ಹೇಳ್ತಾ ಬಂದಿದ್ರು ಕೂಡ ಎರಡು ಹಳ್ಳಿಗಳಿಗೆ ಪುನಃ ಫೈನಲ್ ನೋಟಿಫಿಕೇಶನ್ ಮಾಡಿದ್ದಾರೆ. ಸರ್ಕಾರ ಯಾವ್ದಿದ್ರೇನು, ಹಿಂದೆ ಇದ್ದಂತ ಸರ್ಕಾರ ಬಿಜೆಪಿ ಸರ್ಕಾರ, ಈಗಿರುವಂತ ಸರ್ಕಾರ ಓಹೋ ಜನಪರ ಚಳವಳಿಗಳ ಜೊತೆಗಿದಾವಪ್ಪ, ಬಡವರ ಪರ ಇದೆ, ರೈತರ ಪರ ಇದೆ, ದಲಿತರ ಪರ ಇದೆ ಅಂತ ನಾವೊಂದು ಭ್ರಮೆಯಲ್ಲಿದ್ವಲ್ಲ, ಆ ಭ್ರಮೆಯನ್ನ ಸುಳ್ಳು ಮಾಡ್ತಿರುವಂತ ಇನ್ನೊಂದು ಸರ್ಕಾರ.
cm ರಾಜಕೀಯ ಕಾರ್ಯದರ್ಶಿ ಬಿಆರ್ ಪಾಟೀಲ್ ಧರಣಿ ನಿರತರ ಮನವೊಲಿಸುವ ಪ್ರಯತ್ನ ಮಾಡಿದರು. ವಶಕ್ಕೆ ಪಡೆದಿರುವ ಹೋರಾಟಗಾರರನ್ನ ಬಿಡುವಂತೆ ಪ್ರತಿಭಟನಾಕಾರರ ಮುಖಂಡರು ಒತ್ತಾಯಿಸಿದ ಕಾರಣ ಪೊಲೀಸರು ರೈತರನ್ನ ಬಿಡುಗಡೆ ಮಾಡಿದರು.